ಉರಿತಿರ್ಲಿಲ್ಲ ಮನೇಲಿ.
ಅಲ್ಲಿ ಕೆಳಗಿಂದ ಬಿಟ್ರೆ ದೊಡ್ಡ ಮನೆ ತನಕ
ಆ ಒಲೆ ತಂದಿಟ್ಟಿದ್ನಲ್ಲ ಗಾಡೀಲಿ ನೋಡಿದೆ.
ಹ್ಞೂ
ಬೀಳುತ್ತೆ.
ಲೋಕಲ್ಲು.
ಹ್ಮ್ ಅದು ಮತ್ತೆ ಅವಳಿಗೆ
ಜೋ ಜೋ ಅಯ್ಯೋ, ಇದ ಮೇಲೆ ಇನ್ನು ನೋಡು, ಎಲ್ಲರೂ ನೋಡ್ತಾರೆ ಇನ್ನು ವಿಡಿಯೋನ. Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಲ್ಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಟ್ಯಾಬ್ಲೆಟನ್ನು ಮಲ್ಕೊಂಡಿದ್ದೆ. ಇವತ್ತು ನಾನು ಕಿಚನ್ ಏನು ಕ್ಲೀನ್ ಮಾಡಿಲ್ಲ. ನೋಡ್ತಿರ್ಬೋದು ಕಿಚನೆಲ್ಲ ಯಾವ ರೀತಿ ಗಲೀಜಾಗಿದೆ ಇವತ್ತು ಅಂತ. ಬೆಳಗ್ಗೆಯಿಂದ ಏನೇನೂ ಮುಟ್ಟಿಲ್ಲ. ಮಕ್ಕಳು ಕೂಡ ಇವಾಗ ಸ್ಕೂಲಿಂದ ಬಂದು ಲಂಚ್ ಬ್ಯಾಗೆಲ್ಲ ಇಲ್ಲಿ ಇಟ್ಬಿಟ್ಟಿದ್ದಾರೆ. ಈಗ ಪಾತ್ರೆ ಎಲ್ಲ ಸಿಂಕಲ್ಲಿ ಹಾಗೆ ಇದೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವತ್ತು ಸಂಜೆ ಊಟಕ್ಕೆ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಯಾಕಂದರೆ ಮಕ್ಕಳಿಗೆ ತರಕಾರಿ ಸಾಂಬಾರು ಮಾಡಿದ್ರೆ ಇಷ್ಟನೇ ಆಗಲ್ಲ. ಕಿಚನ್ ಕ್ಲೀನಿಂಗ್ ಮಾಡ್ಕೊಂಡು ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನಕ್ಷತ್ರ ಕೈಕಾಲು ತೊಳೆದಂಗೆ ಬಂದ ತಕ್ಷಣವೇ ಶೂ ಒಂದು ತೆಗ್ದು ಸಾಕ್ಸ್ ಎಲ್ಲ ಇಲ್ಲಿ ಬಿಸಾಕ್ಬಿಟ್ಟು ಟಿ ವಿ ನೋಡ್ತಾ ಇದ್ದಾಳೆ. ಗೊಂಬೆ ಮಾತ್ರ ಹಾಕೊಂಡು ನೋಡ್ತಾ ಇದ್ದಾಳೆ. ಇವಳ್ದು ಡೈಲಿ ಇದೇ ಕೆಲಸ, ಮಾಡೋದೆಲ್ಲ ಇದೇ ಕೆಲಸ. ಯೂನಿಫಾರ್ಮ್ ಬಿಚ್ಚಿಲ್ಲ, ಏನು ಬಿಚ್ಚಿಲ್ಲ. ಬಾ ನಕ್ಷತ್ರ, ಕೈಕಾಲು ತೊಳಿ ಬಾ, ಬಾ ಬೇಗ, ಬಾ ಬೇಗ. ಸಾಕ್ಸ್ ಒಂದು ಇಲ್ಲೇ ಬಿಚ್ಚೆಸಿತ್ತಾಳೆ ನಕ್ಷತ್ರ. ಶೂ ಎಲ್ಲಿ ನೀಟಾಗಿ ಇಟ್ಟು ಬಂದಿಲ್ಲ, ಶೂ ನಾನು ತೆಗೆದಿಡಬೇಕು. ಬಾ ಕೈಕಾಲು ತೊಳಿ ಬಾ ಬೇಗ. ಜೋ ಜೋ ಅಯ್ಯೋ, ಇದ ಮೇಲೆ ಇನ್ನು ನೋಡು, ಎಲ್ಲರೂ ನೋಡ್ತಾರೆ ಇನ್ನು ವಿಡಿಯೋನ. ಹ್ಞೂ ಹಾಗೆ ಗಗನ್ ಕೂಡ ಅಬಾಕಾಸಿಗೆ ಹೋಗಿದ್ದಾನೆ. ಅವನಿಗೆ Friday Friday ಕ್ಲಾಸ್ ಇರುತ್ತೆ ಫೈವ್ ಟು ಸೆವೆನ್ಗೆ. ಅವನು ಇವತ್ತು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಅದರಿಂದ ಬೇಗ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಯೂನಿಫಾರ್ಮ್ ಎಲ್ಲ ಬಿಚ್ಚಿ ಬೇಗ ಡ್ರೆಸ್ನ ಹಾಕ್ಕೊಂಡು ಅಬಾಕಾಸಿಗೆ ಹೋದ. ಹಾಗೆ ನಾನು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಇವಾಗ ತೊಳಿತಾ ಇದ್ದೀನಿ. ನನಗಂತೂ ಬೆಳಗ್ಗೆಯಿಂದ ಏನೂ ಕೆಲಸ ಮಾಡಿರಲಿಲ್ವಲ್ಲ, ಮನೆ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಕಿಚನ್ ಅಂತೂ ಯಾವಾಗಲೂ ನೀಟಾಗಿದ್ದರೆ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಇವಾಗ ನಾನು ತಿಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ನಮ್ಮನೆಯವರು ಚಿಕನ್ ತರ್ತೀನಿ, ಚಿಕನ್ ಸಾಂಬಾರೇ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳಿ ಬೇಗ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ನೋಡಿದ್ರಲ್ಲ ಕಿಚನ್ ಎಲ್ಲ ಯಾವ ರೀತಿ ಕ್ಲೀನ್ ಮಾಡಿದೆ ಅಂತ, ತುಂಬಾ ಗಲೀಜಾಗಿತ್ತು ಅಂತಲೇ ಹೇಳ್ಬೋದು. ಒಂದಿನ ಹುಷಾರಿಲ್ಲ ಅಂತ ಮಲ್ಕೊಂಡ್ರೆ ಕಿಚನ್ ಅಂತೂ ನೋಡೋಂಗಿರಲ್ಲ, ಅಷ್ಟು ಗಲೀಜಾಗಿರುತ್ತೆ. ಯಾಕಂದರೆ ಮಕ್ಕಳು ಕೂಡ ಅಲ್ಲಿ ಲೋಟ ಎಲ್ಲ ನೀರು ಕುಡಿದ್ಬಿಟ್ಟು ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಟಿರ್ತಾರೆ. ಹಾಗೆ ನಾನು ಸಂಜೆ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಲಾಸ್ಟಲ್ಲಿ ಎಲ್ಲ ಕ್ಲೀನ್ ಆಗಿದ್ದಾದಮೇಲೆ ಒಂದು ಲೋಟ ಬಿಸಿನೀರನ್ನ ಕೂಡ ಕುಡಿದೆ. ಯಾಕಂದರೆ ತುಂಬಾ ಶೀತ ಆಗಿರೋದ್ರಿಂದ ಬಿಸಿನೀರು ಕುಡಿದ್ರೆ ಬೇಗನೆ ಶೀತ ಕಮ್ಮಿ ಆಗುತ್ತೆ. ನಾವಿನ್ನೂ ತಣ್ಣೀರು ಕುಡಿಯೋದ್ರಿಂದ ಕೋಲ್ಡ್ ಇರುತ್ತಲ್ಲ, ಇನ್ನೂ ಶೀತ ಕಮ್ಮಿ ಆಗಲ್ಲ. ಹಾಗಾಗಿ ಬಿಸಿನೀರೆಲ್ಲ ಕುಡ್ದಿದ್ದಾದಮೇಲೆ ಸಂಜೆ ಸ್ವಲ್ಪ ಬಟ್ಟೆ ಇತ್ತು, ನಿನ್ನೆನೂ ಕೂಡ ಬಟ್ಟೆ ತೊಳೆದಿರಲಿಲ್ಲ. ಇವಾಗ ಬಟ್ಟೆ ಎಲ್ಲ ಕ್ಲೀನ್ ಆಯಿತು. ನೋಡ್ತಿರ್ಬೋದು ಬಟ್ಟೆ ಎಲ್ಲ ಒಣಗಾಕ್ತೆ. ಈಗ time already six o'clock ಆಗಿದೆ. ಹಾಗೆ ನಮ್ಮನೆ ಹತ್ರ ವೆದರ್ ಯಾವ ರೀತಿ ಇದೆ ನೋಡಿ ಸಂಜೆ ಟೈಮು. ನಮ್ಮನೆಯಿಂದ ಮೇಲ್ಗಡೆ ಮುಳ್ಳಯ್ಯನಗಿರಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಮಬ್ಬಾಗಿ ಕಾಣಿಸ್ತಿದೆ. ನನಗಂತೂ ತುಂಬಾ ಖುಷಿಯಾಗುತ್ತೆ ಮೇಲ್ಗಡೆ ಬಂದರೆ, ಗಾಳಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೋಡ್ತಾ ಇರ್ಬೋದು ಮುಳ್ಳಯ್ಯನಗಿರಿ ಇದೇ ಪ್ಲೇಸು. ಇವತ್ತು ಸಂಜೆ ಆಗಿರೋದ್ರಿಂದ ಸ್ವಲ್ಪ ಮಬ್ಬಾಗಿ ಕಾಣಿಸ್ತಿದೆ, ಹಾಗಾಗಿ ನಾನು ಹಾಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಗಗನ್ ಕೂಡ ಅಬಾಕಸಿಂದ ಬಂದ. ಬನ್ನಿ ಇವಾಗ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡೋಣ.
ಬಂದಲ್ಲ.
ಮತ್ತೆ ಇಲ್ಲ ಇದು ಬಂದಲ್ಲಿ.
ಎಷ್ಟು ಬೀಳುತ್ತೆ ತೋರಿಸು ಚಿನ್ನು
ಬರೋದಿನಗರ.
ಲೈಟಿಂಗ್ಸು.
ನಾಳೆ.
ನೀನು ನಾಳೆ ಬರ್ಬೇಡ, ನಾವಿರಲ್ಲ ನಾಳೆ.
ಅಲ್ಲಿ ತನಕ ಬರುತ್ತಾ?
ಭಾನುವಾರ ಬರ್ತದೆ.
ಭಾನುವಾರ ಬರ್ಬೇಡ.
ಅದು ದೊಡ್ಡ ಮನೆ ಐತಲ್ಲ,
ಹ್ಞೂ
ನಮ್ಮ ಮನೆಗೆ ಬರ್ಬೇಡ.
ಒಲೆ ಗ್ಯಾಸಲ್ಲಿ ಅದು ಗ್ಯಾಸಿನ ಒಲೆ ಉರಿತಿರ್ಲಿಲ್ಲ ಮನೇಲಿ.
ಅದು ಅಲ್ಲಿ ಕೆಳಗಿಂದ ಬಿಟ್ಟರೆ ದೊಡ್ಡ ಮನೆ ತನಕ
ಆ ಒಲೆ ತಂದಿಟ್ಟಿದ್ನಲ್ಲ ಗಾಡಿ ನೋಡಿದೆ.
ಹ್ಞೂ
ಬೀಳುತ್ತೆ.
ಲೋಕಲ್ಲು.
ಹ್ಮ್ ಅದು ಮತ್ತೆ ಅವಳಿಗೆ
ಹಾಗೆ ನಾನು ಚಿಕನ್ ಸಾಂಬಾರು ಮಾಡೋಣ ಅಂತ ಹೇಳಿ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಬಿಸಿಯಾಗಿದ್ದಾದಮೇಲೆ ಅದಕ್ಕೆ ಈರುಳ್ಳಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಗೆ ಅರಿಶಿನ, ಲಾಸ್ಟಲ್ಲಿ ಮತ್ತು ಚಕ್ಕೆ ಹಾಗೆ ಲವಂಗ, ಇಷ್ಟು ಮಸಾಲೆಗೆ ನಾನು ಚಿಕನ್ ಸಾಂಬಾರಿಗೆ ಮಾಡ್ತಾಯಿರೋದು. ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನೀವು ಇಷ್ಟನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪು ನೀವು ಎಲ್ಲ ಫ್ರೈ ಮಾಡಿದ್ದಾದಮೇಲೆ ಲಾಸ್ಟಲ್ಲಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ನಮ್ಮನೇಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಖಾಲಿಯಾಗಿತ್ತು, ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಆ ಕಡೆ ಅನ್ನನೂ ಕೂಡ ಇಟ್ಟಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಎಲ್ಲ ಬಿಸಿ ಆಗಿದ್ದಾದಮೇಲೆ ನಾನು ಈರುಳ್ಳಿ ಕೂಡ ನೀಟಾಗಿ ಫ್ರೈ ಮಾಡಿದೆ. ಈರುಳ್ಳಿ ಎಲ್ಲ ನೀಟಾಗಿ ಫ್ರೈ ಆಗಿದ್ದಾದಮೇಲೆ ಟೊಮೊಟೊನ ಹಾಕ್ತಾಯಿದ್ದೀನಿ. ಟೊಮೊಟೊ ಹಾಗೆ ಈರುಳ್ಳಿ ಎರಡೂ ಕೂಡ ಫ್ರೈ ಆಗಿದ್ದಾದಮೇಲೆ ನಾನು ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಕೂಡ ಒಗ್ಗರಣೆ ಒಳಗೆ ನೀಟಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಾಗಲ್ಲ ಸಾಂಬಾರು. ಒಗ್ಗರಣೆ ಒಳಗೆ ಸ್ವಲ್ಪ ನೀರು ಬಿಡೋ ರೀತಿ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಒಂದು ಐದು ನಿಮಿಷ ಒಂದು ಪ್ಲೇಟ್ನ ಮುಚ್ಚಿ ಇಡ್ತಾಯಿದ್ದೀನಿ ಫ್ರೈ ಆಗೋ ತನಕ. ಈಗ ನೋಡ್ತಾ ಇರ್ಬೋದು ಯಾವ ರೀತಿ ಫ್ರೈ ಆಗಿದೆ ಅಂತ, ತುಂಬಾ ಚೆನ್ನಾಗಿ ಫ್ರೈ ಆಗಿರುತ್ತೆ ಒಗ್ಗರಣೆ ಒಳಗೆ. ಹಾಗೆ ನಾನು ಆವಾಗಲೇ ಮಸಾಲೆ ತೋರಿಸಿದ್ನಲ್ಲ, ಎಲ್ಲ ಫ್ರೈ ಮಾಡ್ಕೊಂಡಿದ್ದು, ಅದನ್ನು ಕೂಡ ರುಬ್ಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ನಾನು ಜಾಸ್ತಿ ಏನು ಚಿಕನ್ ಸಾಂಬಾರು ಮಾಡ್ತಾಯಿಲ್ಲ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಇವಾಗ ನಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಬಿಟ್ಟು ಖಾರನ ಹಾಕೊಳ್ಳಿ. ನಾನಿಲ್ಲಿ ಎರಡೂವರೆ ಸ್ಪೂನ್ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕಿದ್ದಾದಮೇಲೆ ನಾನು ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನು ಒಂದೇ ವಿಸಲ್ ಹೊಡ್ಸ್ಕೊಳ್ಳಿ, ಯಾಕಂದರೆ ಬೇಗನೆ ಬೇಯೋದಲ್ವ ಇದು, ಬೈಲರ್ ಕೋಳಿ ಆಗಿರೋದ್ರಿಂದ ಒಂದು ವಿಸಲ್ ಹೊಡ್ಸ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ಇವಾಗ ಮುಚ್ಚುಳನ ಮುಚ್ಚಿ ಒಂದು ವಿಸಲ್ಲು ಇಲ್ಲೇ ಹೊಡೆಸ್ಬಿಟ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ. ಈಗ ಒಂದು ವಿಸಲ್ ಬಂದಿದ್ದಾಯಿತು. ನೋಡ್ತಾ ಇರ್ಬೋದು ಯಾವ ರೀತಿ ಸಾಂಬಾರು ಆಗಿದೆ ಅಂತ. ನಮ್ಮನೇಲಂತೂ ಈ ಸಾಂಬಾರು ಮಾಡಿ ಒಂದು ಮುದ್ದೆ ಮಾಡಿಕೊಟ್ರೆ ಸಾಕು, ತುಂಬಾ ಚೆನ್ನಾಗಿ ಊಟ ಮಾಡ್ತಾರೆ. ನಾವು ನಾನ್ ವೆಜ್ ಇದ್ದಾಗ ರಾಗಿ ಮುದ್ದೆ ಮಾಡ್ತೀವಿ. ನೋಡ್ತಾ ಇರ್ಬೋದು ಸಾಂಬಾರು ಕೂಡ ರೆಡಿ ಆಯಿತು, ಹಾಗೆ ಅನ್ನನೂ ರೆಡಿ ಆಯಿತು. ಈಗ ರಾಗಿ ಎಲ್ಲ ಮುದ್ದೆ ಮಾಡ್ಕೊಂಡು ಊಟ ಮಾಡಬೇಕು. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.